ಏಯ್ ಶೋಕಿರಾಣಿ, ಯಾರಿಗೆ ಬಿಲ್ಡಪ್ ಅಂತ ಅಂದಿರ ನೀನು?
ಹೌದು.
ಯಾರಿ ಬಿಲ್ಡಪ್? ನಮ್ಮಣ್ಣ ಬಿಲ್ಡಪ್? ಸುಲ್ತಾನ್ ಅವರು, ಚಕ್ರವರ್ತಿ, ಕರ್ನಾಟಕದ ಸುಲ್ತಾನ್ ಅವರು, ಅವ್ರಿಗೆ ಬಿಲ್ಡಪ್ ಅಂತ್ಯಾ? ನೀನು ಬಿಲ್ಡಪ್. ವಿತೌಟ್ ಮೇಕಪ್ ಅಲ್ಲಿ ಒಂದು ದಿನ ನಿನ್ ಫೋಟೋ ಕಳ್ಸು ನೋಡೋಣ. ಇಂಚ್ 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 ಮೇಕಪ್ ಹಾಕೊಂಡ್ ಬಳಿತಲ್ಲ, ನೀನು ಬಿಲ್ಡಪ್. ಕ್ಯಾಮ್ರಾ ಬಂದ್ರೆ ಹಿಂಗೆ ಹಿಂಗೆ ಎಲ್ಲ ಮಾಡ್ತೀಯಲ್ಲ, ನೀನು ಬಿಲ್ಡಪ್, ನಮ್ಮಣ್ಣ ಅಲ್ಲ.
ಶೋಕಿ ರಾಣಿ ಅಲ್ಲ, ಬಾತ್ರೂಮ್ ಬಾತ್ರೂಮ್ ರಾಣಿ ಅವಳು.
ಆ ಬಾತ್ರೂಮ್ ರಾಣಿ, ಇಡೀ ಕರ್ನಾಟಕನೇ ನೋಡ್ತು ನಿನ್ನ ಬಾತ್ರೂಮ್ ರಾಣಿ ನೀನು.
ಶೋಕಿ ರಾಣಿ ನಾನು ಹೇಳಾಯ್ತು ಅವಳು.
ನೋಡು, ಸ್ಟ್ರೆಂತ್ ಸ್ಟ್ರೆಂತ್ ವಿಲನ್. ಆ ವಿಲನ್ಗೆ ನಮ್ ಬಾಸ್ ಎಷ್ಟು ಬೆಲೆ ಕೊಡ್ತಾರೆ ಗೊತ್ತಾ?
ಹಾ.
ಕುದುರೆ ಇದೆಲ್ಲ ಕುದುರೆ, ಆ ಕುದುರೆ ಹಂದಿ ಇಲ್ಲ.
ಹಾ.
ಚಿನ್ನ ರನ್ನ ಅಂತ ಮಾತಾಡ್ತಾರೆ, ಚಿನ್ನ ರನ್ನ ಅಂತ.
ಒಂದು ಮಾತು.
ಆ ಚಿನ್ನ ಇದೆಯಲ್ಲ, ಆ ಚಿನ್ನ ಅಲ್ಲೇ ಇರ್ಬೇಕು.
ಸಾಂಗಿಗೆ ಚಕ್ರವರ್ತಿ ನಮ್ಮ ಅಣ್ಣ. ನಮ್ಮ ಅಣ್ಣನ ಬಗ್ಗೆ ಮಾತಾಡ್ತೀನಿ ನೀನು.
ನಮ್ಮ ಅಣ್ಣನ್ ಕಲೆಕ್ಷನ್ ಆಗುತ್ತಲ್ಲ, ಅದು ನೀ ಸಾಯೋರು ಸಂಪಾದನೆ ಮಾಡಿದ್ರು ಅಕ್ಲ ಅಷ್ಟನ್ನ ಒಂದು ದಿನ ಕಲೆಕ್ಷನ್ ಮಾಡದ.
ಗುರು ಗುರು, ನಮ್ಮ ಅಣ್ಣನ್ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಪಟಾಕಿ ಹೊಡಿತಿಲ್ಲ, ಪಟಾಕಿ.
ಪಟಾಕಿ ಪಟಾಕಿ
ಆ ದುಡ್ಡು, ಒಂದ್ ಸಿನಿಮಾ ದುಡ್ಡು ಪಟಾಕಿ ಹೊಡಿತೀವಲ್ಲ, ನೀನ್ ಲೈಫ್ ಲಾಂಗ್ ಬಾಳ್ತೀಯ ನೀನು.
ಹಾ,
ನಮ್ಮಣ್ಣನ ಬಗ್ಗೆ ಮಾತಾಡ್ತೀಯ ನೀನು? ಏಯ್, ಡಿ ಬಾಸ್ ಅದು, ಡಿ ಬಾಸ್.
ಕಟ್ಟು ಮಾಡ್ಬಿಡ್ತೀವಿ, ಕಟ್ಟು ಕಟ್ಟು ಮಾಡ್ಬಿಡ್ತೀವಿ.
ಹೇಳ್ತೀನಿ ಕೇಳು, ನೀನ್ ಸಾರಿ ಕೇಳಿದ್ಯಾ, ಮುಗ್ದೋಯ್ತು. ಇವತ್ತಿಂದ ಇನ್ನೊಂದ್ಸಲಿ ಯಾವ ನಟ್ರ ಬಗ್ಗೆ ನೀನು ಮಾತಾಡ್ದೆ, ನೀನು ಫಿಲಿಂ ರಿಲೀಸ್ ಆಗೋದು ನೋಡ್ಬಿಡ್ತೀವಿ ನಾವು.
ನಿಂತ್ಕೊಳ್ಳು.
ಆದ್ರೂ ಆಗ್ಲಿ, ನಿನ್ ಸಿನಿಮಾ ಹೆಂಗ್ ರಿಲೀಸ್ ಆಗುತ್ತೆ? ನಮ್ಮೂರಲ್ಲಿ ರಿಲೀಸ್ ಆಗ್ಬಿಡ್ಲಿ ನೋಡೋಣ.
ಫಸ್ಟ್ ಚಪ್ಪಲಿ ಯಾರ ನಾವೇ
ಆ ಫಸ್ಟ್ ಚಪ್ಪಲಿ ಯಾರ, ಅದ್ ಯಾವನ್ ಏನ್ ಮಾಡ್ಕಂತ ನೋಡೇ ಬಿಡ್ತೀವಿ.
ಡಿ ಬಾಸ್ಗೆ, ಡಿ ಬಾಸ್ಗೆ, ಅಣ್ಣಂಗೆ, ದರ್ಶನ್ಗೆ, ಸುಲ್ತಾನ್ಗೆ,
ಡಿ ಬಾಸ್ ನೋಡಿ ಹೇಳ್ತಿದೀನಿ ಕೇಳು, ಸಿನಿಮಾ ಮಾಡ್ಬೇಕು, ಬೆಳಿಬೇಕು ಅಂತ ನಿನ್ಗೆ ಆಸೆ ಇದ್ರೆ ಡಿ ಬಾಸ್ ಕಾಲಿಗೆ ಬಿದ್ದು ಕಾಂಪ್ರೋ ಆಗ್ಬಿಡು. ಡಿ ಬಾಸ್ ಫ್ಯಾನ್ಸ್ ಗಲ್ಲಿ ಕೇರಿ ರೋಡ್ ರೋಡ್ ಅಲ್ಲಿ ಇದಾರೆ.
ಖಾಲಿ ಬಿದ್ರು ನಿನ್ ತಪ್ಪು, ನಿನಗೆ ಕ್ಷಮೆ ಇಲ್ಲ.
ಇಲ್ಲ, ನಿನ್
ನೀನಿನ್ನ ಇನ್ ಯಾವುದೇ ಕಾರಣಕ್ಕೂ ಬೆಳೆಯಕ್ ಸಾಧ್ಯ ಇಲ್ಲ.
ನಿಜವಾಗ್ಲೂ ಹೇಳ್ತೀನಿ ಕೇಳು, ನಿನ್ ಇವತ್ತಿಂದ ತಿತ್ಕೊಂಡ್ರೆ ಓಕೆ. ನಿನ್ ಸಿನಿಮಾ ಹೆಂಗ್ ರಿಲೀಸ್ ಆಗುತ್ತೆ ನಾವು ನೋಡ್ತೀವಿ.
ನೋಡ್ತೀವಿ,
ಚಪ್ಪಲಿ ಚಪ್ಪಲಿ ಯಾರ ಹಾಕ್ತೀವಿ ನಿನ್ಗೆ, ಚಪ್ಪಲಿ ಯಾರ ನೋಡು.
ಮಿಸ್ಸೇ ಇಲ್ಲ ಚಪ್ಪಲಿ ಯಾರ
ಹೇಳ್ತೀನಿ ಕೇಳಿಸ್ಕೊ ಕರೆಕ್ಟ್ ಆಗಿ. ಅದು ಚಕ್ರವರ್ತಿ ಸುಲ್ತಾನ, ಅವ್ರ ಎಂಟ್ರಿನೇ ಡಗ ಡಗ ಆಗುತ್ತೆ, ಗಡ ಗಡ ಆಗುತ್ತೆ ಅವ್ರ ಎಂಟ್ರಿಗೆ. ಅರ್ಥ ಮಾಡ್ಕೊ ಹೇಳ್ತಿದೀನಿ.
ಅವ್ರ ರೈಟ್ ಅವ್ರ ಫೇಸ್ ನೋಡಿ ಫಿದಾ ಇದ್ದಾರೆ ಕರ್ನಾಟಕ ಜನದಲ್ಲಿ. ನಾನು ಒಬ್ಬ ಹಂಗೆ.
ಏ, ನೀನ್ ಚೈಲ್ಡ್ ಚೈಲ್ಡ್ ಇನ್ನ ನೀನ ಎಷ್ಟಲ್ಲಿ ಇರ್ಬೇಕು ಅಷ್ಟಲ್ಲೇ ಇರು.
ಅವಳು ನೀನು 10 ಅಡಿ ಹೈಟ್ ಹಾಕೊಂಡಿದ್ರು ಅವ್ರ ಹೈಟ್ ಬರಲ್ಲ.
ಹಾ ಹೌದು, ಇಷ್ಟುದ ಚಪ್ಪಲಿ ಹಾಕೊಂಡ್ರೆ ನಮ್ಮ ಅಣ್ಣನ್ ಭುಜಕ್ ಬರಲ್ಲ.
ಹಾ.
ನೀನ್ ಏನೇ ನೀನ್ ಅಲ್ಲಾಡಿಸ್ತಾ. ಇದೇ ಲಾಸ್ಟ್ ಹೇಳ್ತೀನಿ ಕೇಳೋ, ದರ್ಶನ್ ಬಗ್ಗೆ ಮಾತಾಡಿದ್ರೆ ಕೊಯ್ದಾಕ್ಬಿಡ್ತೀವಿ ಹುಡುಕೊಂಬಂದು. ವಾರ್ನಿಂಗ್.